ನೇಮವು ಎನಗೆಲ್ಲಿ ಇರುವುದು ಕಾಮಧಾಮನಲ್ಲಿ ಶ್ರೀ ಮಹಾಮಹಿಮನೇ ಪಾಮರ. ನಾನಿಮ್ಮ ನಾಮವೊಂದೇ ಬಲ್ಲೆ ಮಂತ್ರವ ನಾನರಿಯೆ ಶ್ರೀಮನ್ ಮಂತ್ರಾಲಯ ದೊರೆಯೇ, ಅಂತರಂಗದೊಳು ನಿಂತು ಪ್ರೇರಿಸುವ ಅನಂತಾದ್ರೀಶ ದೊರೆಯೇ ಶ್ರೀ ರಾಘವೇಂದ್ರ ರಾಯರೇ. ಸ್ನೇಹಿತರೆ, ನೋಡಿದ್ವಲ್ಲ, ನಮ್ಮ ರಾಯರನ್ನು ನಾವು ಯಾವ ರೀತಿ ಆರಾಧಿಸಿದ್ರೂ ಕೂಡ ನಮ್ಮ ರಾಯರಿಗೆ ಅವರ ಮಕ್ಕಳೆಂದರೆ ಬಹು ಪ್ರೀತಿ. ತನ್ನ ಮಕ್ಕಳು ಯಾವ ರೀತಿ ತಂದೆ ತಾಯಿಗಳನ್ನು ಆಸರೆಯಾಗಿರಿಸಿಕೊಂಡು ಹೇಳಿದ್ದೆಲ್ಲವನ್ನ ಕೊಡುವಂತಹ ಒಂದು ತಂದೆ ತಾಯಿಯ ಕರ್ತವ್ಯವಾಗಿ ಇರುತ್ತೋ, ಮಗು ಕೇಳಿದ್ದೆಲ್ಲವನ್ನ ಅವರು ಕೊಡಿಸ್ಲೇಬೇಕು ಅನ್ನೋದಿರುತ್ತೋ, ಹಾಗೆ ರಾಯರನ್ನು ಕೂಡ ನಂಬಿರುವಂತಹ ಅವರ ಭಕ್ತರು, ಅವರ ಮಕ್ಕಳಾಗಿರುವಂತಹವರು ರಾಯರನ್ನು ಯಾವ ರೀತಿಯ ಒಂದು ಕಷ್ಟ ಇರ್ಬೋದು, ಅವರಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಅವರ ಅಭಿಷ್ಟಗಳಿರ್ಬೋದು, ಎಲ್ಲವನ್ನು ಕೂಡ ನಮ್ಮ ರಾಯರು ಅವರ ಮಕ್ಕಳಿಗಾಗಿ ಕೊಡ್ತಾರೆ. ಹಾಗಿದ್ರೆ ಮತ್ತೆ ನಾವು ರಾಯರಿಗೆ ಏನನ್ನ ಕೊಡ್ತೀವಿ? ಹಾಗಿದ್ರೆ ನಾವು ರಾಯರಿಗೆ ನವವಿಧವಾದಂತಹ ಭಕ್ತಿಗಳ ಮೂಲಕ ರಾಯರನ್ನು ಆರಾಧನೆಯ ಮಾಡುವಂತಹದ್ದು, ನವವಿಧದ ಭಕ್ತಿಗಳ ಮೂಲಕ ನಾವು ರಾಯರನ್ನು ತಲುಪುವಂತಹದ್ದು, ರಾಯರ ಬಳಿ ನಾವು ಇರುವಂತಹ ವಿಧಗಳು ಯಾವುದು? ಹಾಗಿದ್ರೆ ನವವಿಧ ಭಕ್ತಿಗಳ ಆರಾಧನೆಯ ಸುಲಭ ಮಾರ್ಗಗಳ್ಯಾವು? ಗುರುಗಳನ್ನು ಭಕ್ತಿಯಿಂದ ಯಾವ ರೀತಿ ನಾವು ನವವಿಧದ ಭಕ್ತಿಗಳಲ್ಲಿ ಆರಾಧಿಸಬಹುದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನವವಿಧ ಭಕ್ತಿಗಳಲ್ಲಿ ರಾಯರನ್ನು ಆರಾಧನೆಯ ಮಾಡುವುದರ ಮೂಲಕ ನಾವು ತಲುಪಬಹುದು. ಇದು ಸುಲಭವಾದಂತಹ ಮಾರ್ಗ ಕೂಡ ಹೌದು ಸ್ನೇಹಿತರೆ. ಹಾಗಿದ್ರೆ ರಾಯರನ್ನು ಭಕ್ತಿಯಿಂದ ಆರಾಧಿಸಿದ್ರೆ ಮನಃಶಾಂತಿ ದೊರೆಯುತ್ತೆ, ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ. ಆದರೆ ಭಕ್ತಿ ಹೇಗಿರಬೇಕು ಅನ್ನುವಂತಹ ಬಗ್ಗೆ ನಮಗೆ ತಿಳಿದಿರಬೇಕು ಅಷ್ಟೇ. ರಾಯರನ್ನು ಒಲಿಸುವಲು ನಾವು ನವವಿಧದ ಭಕ್ತಿಯಿಂದ ಆರಾಧಿಸಬಹುದು. ಭಾಗವತದಲ್ಲಿ ವಿವರಿಸಲಾದ ಅಂತಹ ಭಕ್ತಿಯಲ್ಲಿ ಒಂಬತ್ತು ಸ್ವರೂಪಗಳು ಯಾವುದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ನವವಿಧದ ಭಕ್ತಿಗಳು ಅಂದರೆ ಒಂಬತ್ತು ವಿಧದ ಭಕ್ತಿಗಳು ಅಂತ ಹೇಳಿ. ಮೊದಲನೆಯದಾಗಿ ಶ್ರವಣಂ ಅಂದರೆ ಗುರುಗಳ ಮಹಿಮೆಗಳನ್ನು ಧ್ಯಾನ ಮತ್ತು ಭಕ್ತಿಯಿಂದ ಕೇಳಿ ಮನನ ಮಾಡಿಕೊಳ್ಳುವಂತಹದ್ದು. ಅಂದರೆ ಗುರುಗಳನ್ನು ಶ್ರವಣಂ ಅಂದರೆ ಗುರುಗಳ ಮಹಿಮೆಗಳನ್ನು, ಅವರು ಮಾಡಿರುವಂತಹ ಪವಾಡಗಳನ್ನು, ಅವರ ಬಗ್ಗೆ ಒಂದು ಜ್ಞಾನವನ್ನು, ಧ್ಯಾನವನ್ನು ಭಕ್ತಿಯಿಂದ ಕೇಳುವಂತಹದ್ದು, ನಮ್ಮ ಕಿ ಕಿವಿಗಳ ಮೂಲಕ ಶ್ರವಣ ಮಾಡುವಂತಹದ್ದನ್ನು ಶ್ರವಣಂ ಅಂತ ಹೇಳಿ ಕರೀತಾರೆ. ಕೀರ್ತನಂ ಅಂದರೆ ಗುರುಗಳ ಕೀರ್ತನೆಗಳನ್ನು, ಗುರುಗಳ ಸ್ತೋತ್ರಗಳನ್ನು ಭಜನೆ ಮಾಡುವಂತಹದ್ದು, ಗುಣಗಾನ ಮಾಡುವಂತಹದ್ದು, ಅವರ ಮಹಿ ಮಹಿಮೆಗಳನ್ನು, ಅವರ ಪವಾಡಗಳನ್ನು ಕೊಂಡಾಡುವಂತಹದ್ದು. ಅಂದರೆ ರಾಯರು ಮಾಡಿರುವಂತಹ ಪವಾಡಗಳೇ ಇಲ್ಲ, ಅವರು ಮಾಡಿರುವಂತಹ ಪವಾಡಗಳು ಅದೆಷ್ಟೋ ಲೆಕ್ಕಕ್ಕೆ ಇಲ್ಲದೆ ಇರುವಷ್ಟು. ಅವ್ರ ಭವರೋಗಗಳನ್ನು ನೀಗಿಸುವಂತಹ ನಮ್ಮ ಗುರು ಸಾರ್ವಭೌಮರು, ಅವರು ಕಲಿಯುಗದ ಪ್ರತ್ಯಕ್ಷ ದೈವರು. ಅವರ ಪವಾಡಗಳನ್ನು ಕೊಂಡಾಡುವಂತಹದ್ದು, ಅವರ ಕೀರ್ತನೆಗಳನ್ನು, ಭಜನೆಗಳನ್ನು, ಗುಣಗಳನ್ನು, ಗುಣಗಾನಗಳನ್ನು, ಸ್ತೋತ್ರಗಳನ್ನು ಪಠಿಸುವಂತಹದ್ದು ಕೀರ್ತನ. ಸ್ಮರಣಂ, ಕಲಿಯುಗದ ಮುಖ್ಯ ಧರ್ಮವಾದ ಶ್ರೀ ಹರಿಯ ನಾಮಸ್ಮರಣೆಯ ಜೊತೆಯಲ್ಲಿ ಗುರುಗಳ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡೋದು. ಅಂದರೆ ಸ್ಮರಿಸ್ತಾ ಇರಬೇಕು. ಶ್ರೀ ಹರಿ, ವಾಯು, ಹಾಗೆ ಮುಖ್ಯ ಪ್ರಾಣದೇವರು, ಶ್ರೀ ಮೂಲ ರಾಮದೇವರು, ಈ ರೀತಿಯಲ್ಲಿ ಅವರಗಳ ಜೊತೆಯಲ್ಲಿನೇ ರಾಯರ ಇಷ್ಟಾರ್ಥ ದೇವರುಗಳ ಜೊತೆಯಲ್ಲಿ ನಮ್ಮ ಗುರು ರಾಘವೇಂದ್ರರನ್ನು ಕೂಡ ಸ್ಮರಣೆ ಮಾಡುವಂತಹದ್ದು ಪ್ರತಿನಿತ್ಯ. ಇದನ್ನು ಸ್ಮರಣಂ ಅಂತ ಹೇಳಿ ಕರೀತಾರೆ. ಪಾದ ಸೇವನಂ ಅಂದರೆ ಶ್ರೀ ಹರಿಯ ಚರಣ ಸೇವೆ ಮಾಡುವುದು, ಗುರುಗಳ ಚರಣ ಸೇವೆಯನ್ನು ಮಾಡುವುದು. ಹಾಗೆ ಎಲ್ಲ ಒಳ್ಳೆ ಕಾರ್ಯಗಳು ಶ್ರೀ ಹರಿಯ ಗುರುಗಳ ಚರಣ ಸೇವೆ ಎಂದು ತಿಳಿಬೇಕು. ಹಂಗಿದ್ರೆ ನಾವು ಹರಿಯ ಚರಣ ಸೇವೆಯನ್ನು, ಗುರುಗಳ ಚರಣ ಸೇವೆಯನ್ನು ಮಾಡಿಕೊಂಡು ನಾವು ಪ್ರತಿನಿತ್ಯ ಮಾಡುವಂತಹ ಒಳ್ಳೆ ಕಾರ್ಯಗಳನ್ನು ಕೂಡ ಗುರುಗಳ ಚರಣ ಸೇವೆ, ಹರಿಯ ಚರಣ ಸೇವೆ ಅಂತ ಹೇಳಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳಿ ಪಾದ ಸೇವನಂ ಅಂತ ಹೇಳ್ತಾರೆ. ಅರ್ಚನಂ, ಶಾಸ್ತ್ರ ವಿಹಿತ ಫಲ ಪುಷ್ಪಗಳಿಂದ ದೇವರ ಅರ್ಚನೆ ಪೂಜೆಯನ್ನು ಮಾಡುವುದು, ಗುರುಗಳ ಪೂಜೆಯನ್ನು ಮಾಡುವುದು. ಅಂದರೆ ಗುರುಗಳಿಗೆ ಶಾಸ್ತ್ರೋಕ್ತವಾಗಿ ವಿಹಿತ ಫಲ ಪುಷ್ಪಗಳಿಂದ ನಾವು ಗುರುಗಳಿಗೆ ಶಾಸ್ತ್ರೋ ಶಾಸ್ತ್ರೋಕ್ತವಾಗಿ ಅವರಿಗೆ ಇಷ್ಟವಾದಂತಹ ಫಲಪುಷ್ಪಗಳಿಂದ ದೇವರನ್ನು ಅಂದರೆ ಗುರುಗಳನ್ನು ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡುವಂತಹದ್ದು. ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಅವರಿಗೆ ಇಷ್ಟವಾದಂತಹ ತುಳಸಿ ದಳವನ್ನು ಇಟ್ಟು ಅವರನ್ನು ಅರ್ಚನೆಯನ್ನು ಮಾಡಿ ಫಲಪುಷ್ಪಗಳಿಂದ ನೈವೇದ್ಯವನ್ನು ಮಾಡಿ ರಾಯರನ್ನು ಅರ್ಚನೆಯ ಮೂಲಕ ಪೂಜೆಯನ್ನು ಮಾಡುವಂತಹದ್ದು, ತುಪ್ಪದ ಬತ್ತಿಗಳ ಮೂಲಕ ಬೆಳಗಿ ಅಂತ ಹೇಳಿ ಅರ್ಚನೆಯನ್ನು ಮಾಡುವಂತಹದ್ದು ಅಂತ ಹೇಳ್ತಾರೆ. ವಂದನಂ, ಗುರುಗಳಿಗೆ ಪ್ರಣಾಮ, ದಂಡ ಪ್ರಣಾಮಗಳು ಸಮರ್ಪಣೆ ಮಾಡೋದು. ಏನು ವಂದನಂ ಅಂದರೆ ಗುರುರಾಯರಿಗೆ ಹೆಂಗಸರುಗಳಾದರೆ ಹೆಜ್ಜೆ ನಮಸ್ಕಾರ ಮಾಡುವಂತಹದ್ದು, ಅಥವಾ ಮಂಡಿಯೂರಿ ನಮಸ್ಕಾರ, ಪಂಚ ನಮಸ್ಕಾರಗಳನ್ನು ಮಾಡುವಂತಹದ್ದು. ಗಂಡಸರಾದರೆ ಅಂಗಪ್ರದಕ್ಷಿಣೆ, ದಂಡ ಪ್ರಣಾಮಗಳನ್ನು ಮಾಡುವಂತಹದ್ದು. ಈ ರೀತಿಯ ವಂದನೆಯನ್ನು ನಾವು ರಾಯರಿಗೆ ತಿಳಿಸುವಂತಹದ್ದು. ದಾಸ್ಯಂ, ಮಾಡುವ ಎಲ್ಲ ಕಾರ್ಯಗಳು ತಾನು ಗುರುಗಳು ದಾ ಗುರುಗಳ ದಾಸನೆಂದು ತಿಳಿದು ಮಾಡುವಂತಹದ್ದು. ಅಂದರೆ ದಾಸ್ಯಂ, ನಾವು ಏನೆಲ್ಲ ರಾಯರಿಗೋಸ್ಕರ ಪೂಜೆ ಪುನಸ್ಕಾರ ಅಥವಾ ರಾಯರಿಗೋಸ್ಕರ ನಾವೇನನ್ನು ಮಾಡ್ತೀವಿ ಅಥವಾ ಲೋಕದಲ್ಲಿ ನಾವು ಯಾವುದನ್ನು ಮಾಡ್ತೀವೋ ಅದೆಲ್ಲವನ್ನು ನಾವು ಗುರುಗಳ ದಾಸನೆಂತ ಹೇಳಿ ಅಂದ್ಕೊಂಡು ಮಾಡುವಂತಹದ್ದಿರುತ್ತೆ. ಸಖ್ಯಂ, ದೇವರ ಮೇಲೆ ವಿಶೇಷವಾದ ಪ್ರೀತಿ ಹಾಗೂ ಸುಖನೆನ್ನುವ ಭಾವನೆ ಇರಿಸಿಕೊಳ್ಳುವುದು ಅಥವಾ ಗುರುಗಳ ಮೇಲೆ ಪ್ರೀತಿ ಸುಖವನ್ನು ಸುಖನೆನ್ನುವ ಭಾವನೆಯನ್ನು, ಅಂದರೆ ನನಗೆಲ್ಲವನ್ನ ಕೊಡ್ತಾ ಇದ್ದಾರೆ ಗುರು ರಾಘವೇಂದ್ರ ರಾಯರು, ಅವರ ಮೇಲೆ ವಿಶೇಷವಾದಂತಹ ಪ್ರೀತಿ ಸುಖನೆನ್ನುವ ಭಾವನೆಯನ್ನು ಇರಿಸ್ಕೊಳ್ಳುವಂತಹದ್ದು ಅಂತ ಹೇಳಿ ಸುಖ ಅಂದರೆ ಸಖ್ಯಂ ಅಂತ ಹೇಳಿ ಕರೀತಾರೆ. ಆತ್ಮನಿವೇದನಂ, ನಾವು ಮಾಡುವಂತಹ ಎಲ್ಲ ಕಾರ್ಯಗಳನ್ನು ಗುರುಗಳಿಗೆ ಸಮರ್ಪಣೆಯನ್ನು ಮಾಡುವಂತಹದ್ದು. ನಮ್ಮ ಆತ್ಮವನ್ನು ನಿವೇದನೆಯನ್ನು ಮಾಡಿಕೊಳ್ಬೇಕು ಅಂದರೆ ಆತ್ಮಸಂತೃಪ್ತಿಯನ್ನು ಮಾಡಬೇಕು ಅಂದರೆ ನಾವು ಮಾಡುವಂತಹ ಎಲ್ಲ ಕಾರ್ಯಗಳನ್ನು ಗುರುಗಳಿಗೆ ಗುರುಗಳ ಮೂಲಕವಾಗಿ ಮಾಡ್ತಿದ್ದೀವಿ ಅಂತ ಹೇಳಿ ಗುರುಗಳಿಗೆ ಸಮರ್ಪಣೆಯನ್ನು ಮಾಡುವಂತಹದ್ದು ಆಗಿರುತ್ತೆ. ಈ ರೀತಿಯಲ್ಲಿ ನಾವು ನವವಿಧದ ಭಕ್ತಿಗಳಿಂದ ರಾಯರನ್ನು ಆರಾಧಿಸಿ ಮನಃಶಾಂತಿಯನ್ನು ಪಡ್ಕೊಳ್ಬೋದು, ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಬೋದು ಸ್ನೇಹಿತರೆ. ಆದರೆ ಭಕ್ತಿ ಅನ್ನೋದು ನಮ್ಮ ಮೇಲೆ, ರಾಯರ ಮೇಲೆ ನಾವು ಹೊಂದಿರಬೇಕು. ಭಕ್ತಿ ಜೊತೆಯಲ್ಲಿ ನಂಬಿಕೆಯನ್ನು ಕೂಡ ನಾವು ರಾಯರ ಮೇಲೆ ಇಡಬೇಕು ಅಂತ ಹೇಳಿ ನವವಿಧದ ಭಕ್ತಿಗಳನ್ನು ತಿಳ್ಕೊಂಡ್ರಲ್ವ. ನವವಿಧಗಳ ಭಕ್ತಿಯಿಂದ ರಾಯರನ್ನು ಆರಾಧಿಸುವ ಸುಲಭ ಮಾರ್ಗಗಳನ್ನು ಕಂಡುಕೊಂಡು ರಾಯರನ್ನು ಭಕ್ತಿಯಿಂದ ಆರಾಧಿಸಿ ಮನಃಶಾಂತಿ, ಸುಖ, ಸಂಪತ್ತುಗಳನ್ನು ಪಡ್ಕೊ.